ನಾವು ಕಾವೇರಿ ಹಾಸ್ಪಿಟಲ್ ಕಡೆಯಿಂದ ವತಿಯಿಂದ ನೆಫ್ರಾಲಜಿ ಕ್ಯಾಂಪು ಶುರು ಮಾಡ್ತಾ ಇದ್ದೀವಿ. ಹತ್ತು ಸಾವಿರ ಜನ ಇಲ್ಲಿ ಪಂಚಾಯತಲ್ಲಿ ಏನಿದ್ದಾರೆ, ಅವ್ರನ್ನೆಲ್ಲರನ್ನೂ ನಾವು ಕಿಡ್ನಿ ಅವ್ರದ್ದು ಹೇಗಿದೆ ಅಂತ, ಹೆಲ್ತ್ ಹೇಗಿದೆ ಅಂತ ತಪಾಸಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಈ ಮೂತ್ರಪಿಂಡ ವೈಫಲ್ಯತೆ ಏನಿದೆ, ಅದರಲ್ಲಿ ಯಾವುದೇ ಒಂದು ಸಿಂಪ್ಟಮ್ಸ್ ಬರೋದಿಲ್ಲ ಮುಂಚಿತವಾಗಿ. ಅದು ಸಿಂಪ್ಟಮ್ಸ್ ಬರೋ ತನಕ ಕಾದರೆ ಲೇಟ್ ಆಗಿಬಿಡುತ್ತೆ. ಬಹುತೇಕವಾಗಿ ಅದು ಶುಗರ್, ಬಿ ಪಿಯಿಂದನೇ ಬರೋದು. ಸೊ ಶುಗರ್, ಬಿ ಪಿ ಇರೋರ್ಗಂತೂ ಫಸ್ಟೇನೆ ವರ್ಷಕ್ಕೊಂದ್ಸತಿ ಮೂತ್ರಪಿಂಡ ತ- ಇದು ತ- ತಪಾಸಣೆ ಮಾಡಿಸ್ಕೊಳ್ಳೇಬೇಕು. ಅದರಲ್ಲಿ ಏನಪ್ಪ ಬರುತ್ತೆ ಅಂದರೆ, ಒಂದು ಯೂರಿನ್ ಟೆಸ್ಟು, ಮೂತ್ರ ಟೆಸ್ಟು, ರಕ್ತದಲ್ಲಿ ಕ್ರಿಯಾಟಿನಿನ್ ಅಂತ ಅಂದ್ಬಿಟ್ಟು ಒಂದು ಅಂಶ ಚೆಕ್ ಮಾಡ್ತೀವಿ. ಅದು ಹೇಗಿದೆ ಅಂತ ನೋಡಬೇಕು. ಅದು ಒನ್ ಪಾಯಿಂಟ್ ಟೂಕ್ಕಿಂತ ಕಡಿಮೆ ಇದ್ದರೆ ಪರವಾಗಿಲ್ಲ. ಒನ್ ಪಾಯಿಂಟ್ ಟೂಕ್ಕಿಂತ ಜಾಸ್ತಿ ಅಂದರೆ ಮೂತ್ರಪಿಂಡ ವೈಫಲ್ಯತೆ ಶುರುವಾಗಿದೆ ಅಂತ.
ಗ್ರಾಮ ಪಂಚಾಯಿತಿಯಲ್ಲಿ ಈ ದಿನ ಕಿಡ್ನಿ ಸಂಬಂಧಪಟ್ಟ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಇದೇ ಥರ ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಥರ ಆರೋಗ್ಯ ಶಿಬಿರಗಳನ್ನ ಮುಂದಿನಿಂದನೂ ಆಯೋಜಿಸ್ಕೊ ಬರ್ತಾ ಇದ್ದೀವಿ. ಇವತ್ತು ಏನು ಈ ಕಿಡ್ನಿ ವಿಚಾರವಾಗಿ ಬ್ಲಡ್ ಸ್ಯಾಂಪಲ್ ತಗೊಂಡು ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿನ ಎಲ್ಲ ಆ, ಗ್ರಾಮಸ್ಥರಿಗೂ ಸಹ ಇದನ್ನು ಸದುಪಯೋಗ ಪಡಿಸ್ಕೊಂಡು, ಹಾಸ್ಪಿಟ್ಲ್ಗೆ ಹೋದರೆ ತುಂಬ ದುಡ್ಡು ಖರ್ಚಾಗುತ್ತೆ. ನಮ್ಮ ಕಾವೇರಿ ಹಾಸ್ಪಿಟ್ಲವ್ರು ಬಂದು ಇದನ್ನು ಬ್ಲಡ್ ಸ್ಯಾಂಪಲ್ ತೊಗೊಂಡು ಫ್ರೀ ಚೆಕಪ್ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಸಹ ಇದನ್ನು ಸದುಪಯೋಗ ಪಡಿಸ್ಕೊಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ತೀನಿ.
ನಾವು ಕಾವೇರಿ ಹಾಸ್ಪಿಟಲ್ ಕಡೆಯಿಂದ ವತಿಯಿಂದ ನೆಫ್ರಾಲಜಿ ಕ್ಯಾಂಪು ಶುರು ಮಾಡ್ತಾ ಇದ್ದೀವಿ. ಹತ್ತು ಸಾವಿರ ಜನ ಇಲ್ಲಿ ಪಂಚಾಯತಲ್ಲಿ ಏನಿದ್ದಾರೆ, ಅವ್ರನ್ನೆಲ್ಲರನ್ನೂ ನಾವು ಕಿಡ್ನಿ ಅವ್ರದ್ದು ಹೇಗಿದೆ ಅಂತ, ಹೆಲ್ತ್ ಹೇಗಿದೆ ಅಂತ ತಪಾಸಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಈ ಮೂತ್ರಪಿಂಡ ವೈಫಲ್ಯತೆ ಏನಿದೆ, ಅದರಲ್ಲಿ ಯಾವುದೇ ಒಂದು ಸಿಂಪ್ಟಮ್ಸ್ ಬರೋದಿಲ್ಲ ಮುಂಚಿತವಾಗಿ. ಅದು ಸಿಂಪ್ಟಮ್ಸ್ ಬರೋ ತನಕ ಕಾದರೆ ಲೇಟ್ ಆಗಿಬಿಡುತ್ತೆ. ಬಹುತೇಕವಾಗಿ ಅದು ಶುಗರ್, ಬಿ ಪಿಯಿಂದನೇ ಬರೋದು. ಸೊ ಶುಗರ್, ಬಿ ಪಿ ಇರೋರ್ಗಂತೂ ಫಸ್ಟೇನೆ ವರ್ಷಕ್ಕೊಂದ್ಸತಿ ಮೂತ್ರಪಿಂಡ ತ- ಇದು ತ- ತಪಾಸಣೆ ಮಾಡಿಸ್ಕೊಳ್ಳೇಬೇಕು. ಅದರಲ್ಲಿ ಏನಪ್ಪ ಬರುತ್ತೆ ಅಂದರೆ, ಒಂದು ಯೂರಿನ್ ಟೆಸ್ಟು, ಮೂತ್ರ ಟೆಸ್ಟು, ರಕ್ತದಲ್ಲಿ ಕ್ರಿಯಾಟಿನಿನ್ ಅಂತ ಅಂದ್ಬಿಟ್ಟು ಒಂದು ಅಂಶ ಚೆಕ್ ಮಾಡ್ತೀವಿ. ಅದು ಹೇಗಿದೆ ಅಂತ ನೋಡಬೇಕು. ಅದು ಒನ್ ಪಾಯಿಂಟ್ ಟೂಕ್ಕಿಂತ ಕಡಿಮೆ ಇದ್ದರೆ ಪರವಾಗಿಲ್ಲ. ಒನ್ ಪಾಯಿಂಟ್ ಟೂಕ್ಕಿಂತ ಜಾಸ್ತಿ ಇದ್ದರೆ ಮೂತ್ರಪಿಂಡ ವೈಫಲ್ಯತೆ ಶುರುವಾಗಿದೆ ಅಂತ ಲೆಕ್ಕ. ಮೂತ್ರದಲ್ಲಿ ಪ್ರೋಟೀನ್ ಲೀಕು ಬರ್ತಾ ಇದೆ, ಕ್ರಿಯಾಟಿನಿನ್ ನಾರ್ಮಲ್ ಇದೆ ಅಂತಂದ್ರೂ ಮೂತ್ರಪಿಂಡ ವೈಫಲ್ಯತೆ ಶುರುವಾಗಿದೆ ಅಂತ ಲೆಕ್ಕ. ಇದನ್ನು ನಾವು blood pressure blood pressure check ಮಾಡಬೇಕು, ಶುಗರ್ ಚೆಕ್ ಮಾಡಬೇಕು, B P check, sorry, B P already ಹೇಳಿದೆ, ಕ್ರಿಯಾಟಿನು ಮತ್ತು ಯೂರಿನ್, ಇದೆಲ್ಲ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಯೂಶ್ವಲಿ ನಾವೇನು ಹೆಲ್ತ್ ಚೆಕಪ್ ಎಲ್ಲ ಮಾಡ್ತೀವಿ, ಅದರಲ್ಲಿ ಬಿ ಪಿ ಚೆಕ್ ಮಾಡ್ತಾರೆ, ಶುಗರ್ ಚೆಕ್ ಮಾಡ್ತಾರೆ, ಕ್ರಿಯಾಟಿನು, ಯೂರಿನ್ ಎಲ್ಲ ಚೆಕ್ ಮಾಡೋದಿಲ್ಲ. ಅದು ಎರಡು ಬಹಳ ಇಂಪಾರ್ಟೆಂಟು. ಇದೊಂದು ದೊಡ್ಡ ಕಾರ್ಯಕ್ರಮ. ಇದನ್ನು ನಾವು ಅಳವಡಿಸ್ಕೋದು ಮ- ಮಾಡೋದಕ್ಕೆ ಬ- ಸುಮಾರಷ್ಟು ಚಾಲೆಂಜಸ್ ಇದೆ. ಆದ್ರೂ ಡಾಕ್ಟರ್ ನಾಗೇಶ್ವರ್ ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಅದನ್ನೆಲ್ಲ ನಾವು ಆ, ಆ, ಕಡೆಗಣಿಸಿ ಇದು ಬಂದ್ಬಿಟ್ಟು ಇಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಸುಮಾರಷ್ಟು ದಿವಸ ಇರ್ತೀವಿ ಇಲ್ಲಿ. ಎಲ್ಲ ಮರಸೂರು ಗ್ರಾಮ- ಗ್ರಾಮ ಪಂಚಾಯತ್ ಎಲ್ಲ ಜನರು ಬಂದ್ಬಿಟ್ಟು ಇದನ್ನು ಇದನ್ನು ಸದುಪಯೋಗ ಮಾಡ್ಕೊಬೇಕು ಅಂತ ನನ್ನ ವಿನಂತಿ.
ಗ್ರಾಮ ಪಂಚಾಯಿತಿಯ ಮರಸೂರಿನಲ್ಲಿ ಈ ಒಂದು ಕಿಡ್ನಿ ಸ್ಕ್ರೀನಿಂಗ್ ಅಂತ ಹೇಳಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದಕ್ಕೆ ನಮ್ಮ ಕಾರಣಕರ್ತರಾದಂಥ ನಮ್ಮ ಡಾಕ್ಟರ್ ಪ್ರಭಾಕರ್ ರೆಡ್ಡಿಯವರು, ಅವರು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದು ಒಂದು ದೊಡ್ಡ ಡಾಕ್ಟ್ರಾಗಿ ಇವತ್ತು ಅನೇಕ ಜನರಿಗೆ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಕಾವೇರಿ ಹಾಸ್ಪಿಟಲ್ನ ಎಲ್ಲ ನುರಿತ ತಜ್ಞ ವೈದ್ಯರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನರ್ಸಿಂಗ್ ವಿದ್ಯಾರ್ಥಿಗಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಈ ಥರ ಈ ರೀತಿಯ ಒಂದು ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಅಥವಾ ನಮ್ಮ ಹಳ್ಳಿಗಳಲ್ಲಿ ನಡಿಬೇಕು. ಕೆಲವರಿಗೆ ನಮ್ಗೆ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಈ ಒಂದು ಶಿಬಿರಗಳಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ನಮಗೆ ಏನು ಸಲಹೆ ಸೂಚನೆಗಳನ್ನು ಕೊಡ್ತಾರೆ, ಅದನ್ನು ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಅವರ ಆಗ್ರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಲಿ ಅಂತೇಳಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿರತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿಯ ಪಿ ಡಿ ಒರವರು ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸ್ತಾ ನಾನು ಮಾತು.
ಕಿಡ್ನಿ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ನಾವು. ಸರ್ ಹೇಳಿದ್ದಾರೆ, ಏನು ಹೇಳಿದ್ದಾರೆ? ಕಿಡ್ನಿ ಕಾಯಿಲೆಗೆ ಯಾವುದು ಸಿಂಪ್ಟಮ್ಸ್ ಇರೋದಿಲ್ಲ ಅಂತ. ಸಾಕಾದಷ್ಟು ಪೇಷಂಟ್ ನಮ್ಮ ಹತ್ರ ಬಂದಾಗ, ಏನು ಸರ್ ಇದು ನಮ್ಮ ಕಿಡ್ನಿ ಫೇಲ್ಯೂರ್ ಅಂತ ಹೇಳ್ತಿದ್ರಿ, ನನಗೆ ಏನಾಗಿಲ್ಲ, ನನಗೆ ಈಗ ಹೇಳ್ತಿದ್ರಿ, ನಾ ಈಗ ನಾನು ಡಯಾಲಿಸಿಸ್ ಮಾಡಬೇಕು, ನನಗೆ ಇಷ್ಟಂಕ ಗೊತ್ತಿಲ್ವಾ ಅಂತ. ಸೊ ಅವ್ರಿಗೆ ಯಾರು ಹೇಳಬೇಕು ಈ ಥರ ಕಿಡ್ನಿ ಕಾಯಿಲೆ ಬರ್ಬೋದು, ಅದಕ್ಕೆ ಚೆಕ್ ಮಾಡ್ಬೇಕು ಅಂತ ಯಾರು ಹೇಳಬೇಕು? ಸರ್ಕಾರಿ ಹೇಳಬೇಕು. ಬಟ್ ಅವ್ರಿಗೆ ಎಷ್ಟು ಎಷ್ಟಂತ ಹೇಳ್ತಾರೆ ಸರ್ಕಾರಿ? ಅದಕ್ಕೋಸ್ಕರ ನಮ್ಮಂಥವ್ರು, ನಾವು ಕಿಡ್ನಿ ಡಾಕ್ಟರ್ಸು. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದು ಈ ಥರ ಕಿಡ್ನಿ ಕಾಯಿಲೆ ಬರ್ಬೋದು, ನೀವು ಈಗಲೇ ಚೆಕ್ ಮಾಡ್ಕೋಬೇಕು, ಚೆಕ್ ಮಾಡಿದರೆ ಅರ್ಲಿ ಆಗಿ ಕಂಡುಹಿಡಿದ್ರೆ ಆ ಕಾಯಿಲೆನ ಜಾಸ್ತಿ ಆಗದೆ ನೋಡ್ಕೋಬಹುದು ಅಂತ ಮಾಡಲಿಕ್ಕೆ ಅದು ನಮ್ಮದು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗಿ ನಾವು ಮಾಡಲಿಕ್ಕೆ ಮುಂದಕ್ಕೆ ಬಂದಿದ್ದೀವಿ. ನಮಗೆ ಹೆಲ್ಪ್ ಮಾಡಲಿಕ್ಕೆ ಕಾವೇರಿ ಹಾಸ್ಪಿಟಲ್ ಮುಂದಕ್ಕೆ ಬಂದಿದ್ದಾರೆ. ಸೊ ನಾವೆಲ್ಲರೂ ಸೇರಿ ಈ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಉದ್ದೇಶದಲ್ಲಿ ಇದು ಮಾಡಿರೋದು. Thank you.
Hospital electronics. So ಇದು ಏನಕ್ಕೆ ಕಾರ್ಯಕ್ರಮ ಶುರು ಮಾಡಿದ್ರೆ, ಆಗಲೇ ಡಾಕ್ಟರ್ ರಾಮಮೋಹನ್, ಡಾಕ್ಟರ್ ಕೃಷ್ಣ ಕಿಶೋರ್ ಮತ್ತು ಮತ್ತು ನಮ್ಮ ಜೊತೆಗೆ ಡಾಕ್ಟರ್ ಶ್ರೀ ಹರ್ಷ ಇದ್ದಾರೆ, ಯೂರಾಲಜಿಸ್ಟ್ ಮತ್ತು ರೋಬೋಟಿಕ್ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸ್ಪೆಷಲಿಸ್ಟ್ ಅವರು. ಸೊ ಇವರೆಲ್ಲ ಒಂದು ರೀನಲ್ ಸೈನ್ಸ್ ಇನ್ಸ್ಟಿಟ್ಯೂಟ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ ಕಾವೇರಿ ಹಾಸ್ಪಿಟಲಲ್ಲಿ. ಸುಮಾರು ನೂರು ನೂರತ್ತರಿಂದ ನೂರಿಪ್ಪತ್ತು ಜನ ಕಿಡ್ನಿ ಪೇಷಂಟ್ಸು ಡಯಾಲಿಸಿಸ್ ಮಾಡಿಸ್ಕೊಂಡಿದ್ದಾರೆ. ಅದೇ every three months, every six months patients volume ಜಾಸ್ತಿ ಆಗ್ತಾನೆ ಹೋಗ್ತಿದೆ. ಸೊ ಇದು ಕಿಡ್ನಿ ಪ್ರಾಬ್ಲಮ್ ಅನ್ನೋದು ಸುಮಾರು ಹತ್ತು ಪರ್ಸೆಂಟ್ ಆಫ್ ಜನಕ್ಕೆ, ಒಂದು ಪಾಪ್ಯುಲೇಷನಲ್ಲಿ ನೂರು ಜನ ತೊಗೊಂಡ್ರೆ ಹತ್ತು ಪರ್ಸೆಂಟ್ ಆಫ್ ಜನಕ್ಕೆ ಕಿಡ್ನಿ ಪ್ರಾಬ್ಲಮ್ ಬರೋದು ಚಾನ್ಸಸ್ ಇರುತ್ತೆ. ಡಾಕ್ಟರ್ ರಾಮಮೋಹನ್ ಭಟ್ ಹೇಳ್ದಂಗೆ ಅದು ತುಂಬ ಸಿವಿಯರ್ ಆಗೋದು ಗೊತ್ತಾಗೋದಿಲ್ಲ. ಸೊ ಅದಕ್ಕೆ prevention is better than cure ಅಂತ ಹೇಳ್ತೀವಲ್ಲ, ಅದಕ್ಕೆ ನಾವು ಇದು ಬಂದ್ಬಿಟ್ಟು ಸ್ಕ್ರೀನಿಂಗ್ ಮಾಡಿದ್ವಿ. ಯಾರು ಇನಿಷಿಯಲ್ ಸ್ಟೇಜಸಲ್ಲಿ ಕಿಡ್ನಿ ಪ್ರಾಬ್ಲಮ್ ಇದೆಯೋ ಅವರು ಮುಂಚೆನೇ ಟ್ರೀಟ್ಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವರು ಡಯಾಲಿಸಿಸ್ ಹೋಗೋದನ್ನೆಲ್ಲ ತಡೆಗಟ್ಬೋದು. ಆ ನಿಟ್ಟಿನಲ್ಲಿ ನಾವು ಇದೊಂದು ಫ್ರೀ ಕಿಡ್ನಿ ಸ್ಕ್ರೀನಿಂಗ್ ಕ್ಯಾಂಪ್ ಶುರು ಮಾಡಿದ್ವಿ. ಒಂದು ನಮಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹಾಸ್ಪಿಟಲ್ ಕಡೆಯಿಂದ ನಾವು ಇದನ್ನು ಶುರು ಮಾಡಿದ್ವಿ. ಅದೇ ರೀತಿ ಮೊನ್ನೆ ಇಂಟರ್ನ್ಯಾಷನಲ್ ಕಿಡ್ನಿ ಡೇ, ಅಂದರೆ ಅಂತಾರಾಷ್ಟ್ರೀಯ ಆ, ಮೂತ್ರಪಿಂಡ ದಿನ ಆ, ನಾವು ಸಮಾರಂಭ ಮಾಡಿದ್ವಿ. ಆವತ್ತು ಒಂದು ಡಯಾಲಿಸಿಸ್ ಅಂದರೆ ಎಕನಾಮಿಕ್ ಪ್ಯಾಕೇಜಲ್ಲಿ ಒಂದು ಡಯಾಲಿಸಿಸ್ ಸೆಂಟರ್ನ ಸ್ಟಾರ್ಟ್ ಮಾಡಿದ್ವಿ. ಒಂದು ರಾಮಕೃಷ್ಣ ಟ್ರಸ್ಟ್ ಮತ್ತು ಕಾವೇರಿ ಹಾಸ್ಪಿಟಲ್ ಎರಡು ಜೊತೆ ಸೇರಿ ಬರೀ ಸಾವಿರ ರೂಪಾಯಿಗೆ ನಾವು ಕಿಡ್ನಿ ಅಂದರೆ ಡಯಾಲಿಸಿಸ್, ಕಿಡ್ನಿ ಪೇಷಂಟ್ಸ್ಗೆ ಡಯಾಲಿಸಿಸ್ನ ನಾವು ಶುರು ಮಾಡಿದ್ವಿ. ಒಂದು ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ತೌಸಂಡ್ ರುಪೀಸ್ಗೆ ಡಯಾಲಿಸಿಸ್ ಎಲ್ಲೂ ಸಿಗೋದಿಲ್ಲ, ಕರ್ನಾಟಕದಲ್ಲೇ ಆಗಲಿ ಬೆಂಗಳೂರಲ್ಲಿ ಎಲ್ಲೂ ಸಿಗೋದಿಲ್ಲ. ಬಟ್ ಕಾವೇರಿ ಹಾಸ್ಪಿಟಲ್ ಎಲೆಕ್ಟ್ರಾನಿಕ್ಸ್ಗೆ ಅದನ್ನ ಶುರು ಮಾಡಿದ್ದೀವಿ. ಸೊ ಇದೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ತಗೊಂಡು ನಾವು ಈ ಪ್ರೋಗ್ರಾಮ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದೇ ರೀತಿ ಆ, ಇಲ್ಲಿ ಮರಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ ಮತ್ತು ಎಲ್ಲ ಆ, ಸದಸ್ಯರು, ಪಿ ಡಿ ಒ ಅವರು ಎಲ್ಲರೂ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರು ಎಲ್ಲ ವಿಲೇಜಸ್ಸಲ್ಲಿ ಕೂಡ ಪಾಂಪ್ಲೆಟ್ಸ್ ಹಾಕಿ ಅಲ್ಲಿ ಜನಗಳಿಗೆ ಪ್ರೋತ್ಸಾಹ ಮಾಡಿ ಆ, ಈ ಕ್ಯಾಂಪ್ನ ಒಂದು ಪೂರ್ಣಗೊಳಿಸೋದಕ್ಕೆ ಆ, ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ನೀವು ಕೇಳ್ದಂಗೆ ಆ, ಯಾಕೆ ಇನ್ನೊಂದು ಪಂಚಾಯತಿ ತಗೊಂತೀರಾ ಅಂತ ಹೇಳ್ಬಿಟ್ಟು ಈ ಇಲ್ಲಿ ಸ್ವಲ್ಪ ನಮಗೆ ಸಹಕಾರ ಹೆಂಗೆ ಸಿಗುತ್ತೆ, ಜನ ಹೆಂಗೆ ಪ್ರೋತ್ಸಾಹ ಕೊಡ್ತಾರೆ, ಸೊ ಯಾವ ಈ ರೀತಿ ಬರುತ್ತೆ ನೋಡಿಕೊಂಡು ನಾವು ಇದನ್ನು ಬೇರೆ ಪಂಚಾಯತಿ ಕೂಡ ಎಕ್ಸ್ಟೆಂಡ್ ಮಾಡ್ತೀವಿ.
ಯಲ್ಲಿ ಮೂತ್ರಪಿಂಡಗಳ ಉಚಿತ ತಪಾಸಣಾ ಶಿಬಿರವನ್ನು ನಮ್ಮ ಕಾವೇರಿ ಹಾಸ್ಪಿಟಲ್ನವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯತಿನ ಆಯ್ಕೆ ಮಾಡಿಕೊಂಡಿದ್ದಕ್ಕೆ ನಾವು ಆ ಆಭಾರವನ್ನು ಅವ್ರಿಗೆ ವ್ಯಕ್ತಪಡಿಸ್ತೇವೆ. ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸ್ಕೀಮುಗಳು, ಎಲ್ಲ ಯೋಜನೆಗಳು ಕೊನೆಯ ಮನುಷ್ಯನನ್ನು ತಲುಪಬೇಕು ಅಂತ ನಾವು ಭಾಳಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಆರೋಗ್ಯ ಶಿಬಿರಗಳು ಸಹ ನಾವು ಇಲ್ಲೇ ಹೆಡ್ ಕ್ವಾರ್ಟ್ರಲ್ಲಿ ಮಾಡ್ತಾಯಿದ್ವು ಯೂಶ್ವಲಿ ಶಂಕರ್ನಾಗ್ ರಂಗಮಂದಿರದಲ್ಲಿ. ಈ ಸರಿ ನಮ್ಮ ಕಾವೇರಿ ಹಾಸ್ಪಿಟ್ಲ್ ಅವರ ಸಹಕಾರದೊಂದಿಗೆ ಪ್ರತಿ ಗ್ರಾಮದಲ್ಲೂ ಸಹ ಈ ಆರೋಗ್ಯ ತಪಾಸಣಾ ಕ್ಯಾಂಪ್ಗಳನ್ನು ಮಾಡ್ತಾಯಿದ್ದೀವಿ. ಪ್ರತಿದಿನ ಟೈಮ್ ಟೇಬಲ್ ಹಾಕಿ ಆಟೋ ಪ್ರಚಾರದ ಮೂಲಕ ಮತ್ತು ಪಾಂಪ್ಲೆಟ್ ಮುಖಾಂತರ ನಾವು ವ್ಯಾಪಕವಾಗಿ ಪ್ರಚಾರ ಮಾಡಿದ್ದೀವಿ. ಸಾರ್ವಜನಿಕರು ದಯಮಾಡಿ ಇದನ್ನು ಉಪಯೋಗಿಸ್ಕೋಬೇಕು. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿಯನ್ನು ವಹಿಸಿ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಅಗತ್ಯ ಇರೋ ಟ್ರೀಟ್ಮೆಂಟನ್ನು ಸಹ ಪಡ್ಕೋಬೇಕು ಅಂತ ಕೇಳ್ಕೊತಾ, ಈ ಆರೋಗ್ಯ ಶಿಬಿರನ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದ ಪ್ರಭಾಕರ್ ರೆಡ್ಡಿ ಅವರು ಎಲ್ಲರೂ ಸಹ ತುಂಬ ಹೃದಯದಿಂದ ಮಾಡೋಣ ಅಂತ ಹೇಳಿದ್ರು. ಅವರೆಲ್ಲರಿಗೂ ಸಹ ನಾನು ಆಭಾರವನ್ನು ವ್ಯಕ್ತಪಡಿಸ್ತೇನೆ. ಹಾಗೆ ನಮ್ಮ ನುರಿತ ತಜ್ಞರಾದ ಡಾಕ್ಟರ್ ಪ್ರಭಾಕರ್ ರೆಡ್ಡಿ ಅವ್ರಿಗೂ ಸಹ, ಕಾವೇರಿ ಹಾಸ್ಪಿಟಲ್ ಅವ್ರಿಗೂ, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಾನು ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪ್ರೋಗ್ರಾಮ್ ಆರ್ಗನೈಸ್ ಮಾಡಿರುವ ನಮ್ಮ ನೆಫ್ರಾಲಜಿ ಡಿಪಾರ್ಟ್ಮೆಂಟ್ ಎಲ್ಲ ಡಾಕ್ಟರ್ಸ್ಗೂ, ಕಾವೇರಿ ಹಾಸ್ಪಿಟಲ್ ಡಾಕ್ಟರ್ಸ್ಗೂ ನನ್ನ ಧನ್ಯವಂದನೆಗಳು. ಮತ್ತು ಮರಸೂರು ಗ್ರಾಮ ಪಂಚಾಯತಿ chairman, vice president plus P D ಒಗಳು plus ದೊಡ್ಡ ಇಂಥವರು ಚಂದ್ರಶೇಖರ್ ರೆಡ್ಡಿ ಇವರಿಗೆಲ್ಲ ನನ್ನ ಧನ್ಯವಂದನೆಗಳು. ನಾನು ಎಲ್ಲರಿಗೂ ಹೇಳೋದು, ಉಪಯೋಗಿಸ್ಕೊಳ್ಳಿ, ಇದು ಫ್ರೀ ಪ್ರೋಗ್ರಾಮು. ನಿಮಗೆ ಮೂತ್ರಪಿಂಡ ಕಾಯಿಲೆ ಬೇಗ ಬೇಗ ಕಂಡುಹಿಡಿಬೋದು ಇದರಲ್ಲಿ. ಎಲ್ಲ ಇನ್ನು ನೆಕ್ಸ್ಟ್ ಪ್ರೋಗ್ರಾಮ್ಸ್ ಮಾಡ್ತೇವೆ, ಮುಂದಿನ ಪ್ರೋಗ್ರಾಮ್ಸ್ ಅಕ್ಕಪಕ್ಕ ಪಂಚಾಯತಿಲಿ ಮಾಡ್ತೇವೆ. ಈ ಪ್ರೋಗ್ರಾಮ್ ಹೆಂಗೆ ನಡ್ಕೊಂಡು ನೋಡ್ಕೊಂಡು ಹೋಗುತ್ತೆ ಅದು ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗಿ ಮುಂದಿನ ಪ್ರೋಗ್ರಾಮಲ್ಲಿ ಮಾಡ್ತೇವೆ. ಅದಕ್ಕೆಲ್ಲ ಆ, ಇದು ತಯಾರು ಮಾಡ್ತೇವೆ. ಧನ್ಯವಾದ, thank you for.
Kaveri ಹಾಸ್ಪಿಟಲ್ನ ಎಲ್ಲ ವೈದ್ಯಾಧಿಕಾರಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು. ಯಾಕಂದರೆ ಇಷ್ಟು ದಿನ ನಮಗೆ ಈ ಕಣ್ಣು ಟೆಸ್ಟಿಂಗು ಮತ್ತು ಈ ಮಾ ಇವು ಮಾತ್ರ ಬರ್ತಾಯಿದ್ವು. ಈಗ ಹೊಸದಾಗಿ ಮೂತ್ರಪಿಂಡ ಮತ್ತು ಇವೆಲ್ಲ ಮಾಡೋದಕ್ಕೆ ಈಗ ಹೊಸದಾಗಿ ಇದೊಂದು ಬಂದಿದೆ. ಯಾಕಂದರೆ ಮರಸೂರು ಪಂಚಾಯತಿನಲ್ಲಿ ಏನೇ ಮಾಡಿದ್ರು ಎಲ್ಲ ವಿಶೇಷವಾಗಿರುತ್ತೆ. ಯಾಕಂದರೆ ಯಾಕೆ ವಿಶೇಷವಾಗಿರುತ್ತೆ ಅಂದರೆ ನಮ್ಮ ಪಂಚಾಯತಿ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗ್ತಾ ಇರುತ್ತೆ. ಇನ್ನೊಂದು ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕಂದ್ರೂ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿಕೊಡ್ತಾರೆ.
ಮತ್ತು ಏನು ಈ ಕಾಯಿಲೆಗಳ ಬಗ್ಗೆ ನಮಗೆ ಅರಿವು ಮೂಡಿಸೋದಕ್ಕೆ ಎಲ್ಲ ಥರದ ಈಗ ಕಿದ್ವಾಯವರು ಬಂದಿದ್ದರು, ಮತ್ತು ನಾರಾಯಣರವರು ಬರ್ತಾ ಇರ್ತಾರೆ, ಮತ್ತು ಹೊಸದಾಗಿ ಕಾವೇರಿ ಹಾಸ್ಪಿಟ್ಲ್ ಅವ್ರು ಬಂದಿದ್ದಾರೆ. ಇನ್ನು ಕೆಲವು ಎಲ್ಲ ಈ ಥರ ನಮ್ಮ ಆ, ಗ್ರಾಮ ಪಂಚಾಯತಿ ವೈಸ್ ಹೋಗಿ ಈ ಥರ ಕ- ಕಾರ್ಯಕ್ರಮಗಳು ಆಯೋಜಿಸಿದ್ರೆ ಅವ್ರಿಗೆ ಆ, ಏನು ಆ, ಏನು ಕಾವೇರಿ ಹಾಸ್ಪಿಟ್ಲ್ ಸ್ಟಾಫ್ ಇದೆ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಎಲ್ಲ ಊರುಗಳಲ್ಲಿ ಈ ಥರ ಪ್ರೋಗ್ರಾಮ್ ಅರೇಂಜ್ ಮಾಡಲಿ ಅಂತ ನಾನು ಅವರಲ್ಲಿ ಕೇಳ್ಕೊತೇನೆ. ಮತ್ತು ಏನು ಇವು ಮೂತ್ರಪಿಂಡ ಕಾಯಿಲೆಗಳು, ಕೆಲವ್ರು ಹೇಳ್ತಾರೆ ಏನು ಕಾಯಿಲೆ ಬಂದಾಗ ಮಾತ್ರ ಹಾಸ್ಪಿಟ್ಲ್ಗೆ ಹೋಗಬೇಕು ಅಂತಾರೆ. ಈಗ ಅವ್ರು ಹೇಳೋದನ್ನು ನಾವು ಕೇಳಬೇಕು, ಡಾಕ್ಟ್ರ್ ಹೇಳೋದನ್ನು ಕೇಳಬೇಕು. ಯಾಕೆ ಮುಂಚಿತವಾಗಿ ನಾವು ನೋಡ್ಕೊಂಡ್ಬಿಟ್ರೆ ನಮಗೆ ಈ ಕಾಯಿಲೆಗಳು ಅವಾಯ್ಡ್ ಆಗುತ್ತೆ. ಬ ಜಾಸ್ತಿ ಆದಮೇಲೆ ಹೋದರೆ ನಮ್ಗೇನು ಮಾಡ್ತಾರೆ, ಅವಾಗ ಎಕ್ಸಸ್ ಆಗ ಪೇಮೆಂಟ್ಗಳು ಏನು ಬಿಲ್ಗಳಾಗುತ್ತೆ, ಆವಾಗ ನಾವು ಬೇಜಾರು ಮಾಡ್ಕೊತೇವೆ. ಅದಕ್ಕೆ ಈಗ ಸ್ಟಾರ್ಟಿಂಗಲ್ಲೇ ನೀವು ಏನಾದರೂ ಇದ್ದರೆ ಅವರು ನಮಗೆ ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡಿದ್ಮೇಲೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಆ ಮಾತ್ರೆಗಳೇನು ತಗೊಂಡ್ರೆ ಇದು ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಆ, ದಯವಿಟ್ಟು ಎಲ್ಲರೂ ಬಂದು ಇದನ್ನ ಈ ಕಾರ್ಯಕ್ರಮವನ್ನು ಈ ಏನು ಈ ಟ- ಆ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲರೂ ಟೆಸ್ಟಿಂಗ್ ಬ್ಲಡ್ ಟೆಸ್ಟಿಂಗ್ ಎಲ್ಲ ಕೊಟ್ಬಿಟ್ಟು ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ.